ಸಿನಿಮಾ ತುಂಬಾ ಚೆನ್ನಾಗಿದೆ. ಕನ್ನಡ ಇಂಡಸ್ಟ್ರಿನ ಬೆಳೆಸಿ, ಈ ತರ ಹೊಸಬರಿಗೆ, ಪ್ರತಿಭೆಗಳಿಗೆ ಬೆಲೆ ಕೊಡಿ, ಚಾನ್ಸ್ ಕೊಡಿ. ಫಿಲಂ ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ಬಂದು ನೋಡ್ಬೋದು ಬಂದು.
ಕನ್ನಡ ಪಿಕ್ಚರ್ ಚೆನ್ನಾಗೈತೆ. ಎಲ್ಲ ಕನ್ನಡ ಅಭಿಮಾನಿಗಳು ನೋಡ್ಬೇಕು. ಸೂಪರ್ ಆಗಿದೆ ಪಿಕ್ಚರ್. ಕನ್ನಡ ಹೀರೋ ಎಲ್ಲ ಬೆಳೆಸ್ಬೇಕು. ಸೂಪರ್ ಆಗಿದೆ ಪಿಕ್ಚರ್.
ಸೂಪರ್ ಆಗಿದೆ ಮೂವಿ, ಸಖತ್ತಾಗಿದೆ.
ಸೂಪರ್ ಆಗಿದೆ ಪಿಕ್ಚರ್, ಸೂಪರ್ ಆಗಿದೆ.
ಸಿನಿಮಾ ಸೂಪರ್ ಆಗಿದೆ, ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ఫ్యామిలీ సినిమా సూపర్ గా ఉంది. హీరో హీరోయిన్ సూపర్ గా ఉన్నారు.
ಚೆನ್ನಾಗಿದೆ.
ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ, ಸೂಪರ್ ಆಗಿದೆ.
ತುಂಬಾ ಚೆನ್ನಾಗಿದೆ.
ಸ್ಟೋರಿ ಮಾತ್ರ ಸೂಪರ್.
ಲವ್ ಸ್ಟೋರಿ ಚೆನ್ನಾಗಿದೆ.
ಸ್ಟೋರಿ ಮಾತ್ರ ಸೂಪರ್ ಆಗಿದೆ. ಎಲ್ಲ ಇದೆಲ್ಲ ಟೀನೇಜರ್ಸ್, ಪೇರೆಂಟ್ಸ್ ಡೆಫಿನೆಟ್ಲಿ ಬಂದ್ ನೋಡಿ. ಏನಕ್ಕಂದ್ರೆ ಒಬ್ಬ ಹುಡುಗನ್ ಲವ್ ಸ್ಟೋರಿನ ನೀಟಾಗಿ ಅರ್ಥ ಮಾಡ್ಕೊಳಕ್ಕೆ ಇದು ಬೆಸ್ಟ್ ಫಿಲಮ್. ಪ್ಲಸ್ ಯೂತ್ಸ್ಗೆ ಚೆನ್ನಾಗಿದೆ film. Definitely 100% watchable film.
ನಾನು ಇವರೆಗೂ ನೋಡಿರೋ ಮೂವಿನಲ್ಲಿ ಇದೇ ಡಿಫ್ರೆಂಟ್, ನೆಕ್ಸ್ಟ್ ಲೆವೆಲ್, ಸೂಪರ್ ಆಗಿದೆ.
ಸೆಕೆಂಡ್ ಹಾಫ್ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ, ಮಕ್ಕಳು ಸಮೇತ.
ಎಲ್ರು ಯೂತ್ಸ್ಗೆ, ಫ್ಯಾಮಿಲಿಗೆ ಎಲ್ಲರಿಗೂ ಸೆಟ್ ಆಗೋ ತರ ಚೆನ್ನಾಗಿದೆ. ರಿವ್ಯೂಸ್ ಎಲ್ಲ ನೋಡ್ಕೊಂಡು.
ಸಾಂಗ್ ಸೂಪರ್, ಎಲ್ಲ song super.
Extraordinary songs. Sushmita Naik very good acting.
ತುಂಬಾ ಚೆನ್ನಾಗಿದೆ.
ಸಿನಿಮಾ ಚೆನ್ನಾಗಿದೆ, ಮ್ಯೂಸಿಕ್ ಚೆನ್ನಾಗಿದೆ.
It's good movie.
ಮಸ್ತ್, ಸೂಪರ್. ಕನ್ನಡ ಬಗ್ಗೆ ಮಾತಾಡಿದಾನೆ ಆಫೀಸಲ್ಲಿ, ಮಸ್ತ್ ಇದೆ.
ಚೆನ್ನಾಗಿದೆ ಸರ್, ಸೂಪರ್ ಚೆನ್ನಾಗಿದೆ.